ನಮಸ್ಕಾರ, ಪುಸ್ತಕದ ಮನೆಗೆ ಸ್ವಾಗತ. ವಯನಾಡಿನ ಒಂದು ಭೂಕುಸಿತದ ಒಂದು ಮುಂದುವರೆದ ಭಾಗವನ್ನು ನೋಡ್ತಾ ಹೋಗೋದಾದರೆ, ಅಲ್ಲಿ ಅದಾಗಲೇ ರಕ್ಷಣಾ ಕಾರ್ಯಗಳು ಒಂದು ಕಡೆಯಿಂದ ನಡೀತಾ ಇದೆ, ಮತ್ತೊಂದು ಕಡೆಯಿಂದ ಅದಾಗಲೇ ಅಲ್ಲಿ ಒಂದಷ್ಟು ಪರಿಹಾರದ ಒಂದಷ್ಟು ಇದು ಅವರಿಗೆ ಸಿಗ್ತಾ ಹೋಗುತ್ತೆ. ಒಂದಷ್ಟು ಪರಿಹಾರದ ಕ್ರಮಗಳನ್ನು ಕೂಡ ಪಡ್ಕೊಳ್ಳಲಾಗತ್ತೆ. ಅದರಲ್ಲಿ ಕೋಝಿಕೋಡ್ನ ಬಿಸ್ನೆಸ್ ಕ್ಲಬ್ ಅನ್ನುವಂಥದ್ದು ಸುಮಾರು 3 ಕೋಟಿ ಮೌಲ್ಯದ 40 ಮನೆಗಳನ್ನು ನಿರ್ಮಿಸಬೇಕು ಅಂತ ಹೇಳಿ ಅದು ಸಹಾಯ ಹಸ್ತವನ್ನು ನೀಡುತ್ತೆ. ಮುನ್ನಾರ್ ಅಡುಗೆ ಕಾಲೇಜಿನವರು ಸುಮಾರು 1 ಕೋಟಿ ಮೌಲ್ಯದ ಶೈಕ್ಷಣಿಕ ಯೋಜನೆಯನ್ನು ಅಭಿವೃದ್ಧಿಪಡಿಸೋದಕ್ಕೋಸ್ಕರ ಅವರು ವಾಗ್ದಾನವನ್ನು ಮಾಡ್ತಾರೆ. ಶೋಭಾ ಗ್ರೂಪ್ ಅನ್ನುವಂತಹ ಒಂದು ರಿಯಲ್ ಎಸ್ಟೇಟ್ ಕಂಪನಿ ಅದು ಸುಮಾರು 10 ಕೋಟಿ ರೂಪಾಯಿ ಮೌಲ್ಯದ 50 ಮನೆಗಳನ್ನು ನಿರ್ಮಿಸಿಕೊಡ್ತೇವೆ ಅನ್ನುವಂತಹ ಒಂದು ವಿಶ್ವಾಸವನ್ನು ಅವರು ನೀಡಿದ್ದಾರೆ. ಅಮೃತ ಆಸ್ಪತ್ರೆಯು ಭೂಕುಸಿತದಲ್ಲಿ ಯಾರೆಲ್ಲರಿಗೂ ಕೂಡ ಆರೋಗ್ಯದ ಸಮಸ್ಯೆಗಳು ಆಗಿತ್ತು, ಅವರೆಲ್ಲರಿಗೂ ಕೂಡ ಉತ್ತಮವಾಗಿರುವಂತಹ ಒಂದು ಚಿಕಿತ್ಸೆಯನ್ನು ನೀಡುವಂತಹ ಪ್ರಯತ್ನವನ್ನು ಕೂಡ ಮಾಡಿಕೊಂಡು ಬಂದಿದ್ದಾರೆ. ಅದರ ಜೊತೆಯಲ್ಲಿ ನಮ್ಮ ಕರ್ನಾಟಕದ ಮಂಗಳೂರಿನ ಯೆನಪೋಯ ಯೂನಿವರ್ಸಿಟಿ, ಯೆನಪೋಯ ವಿಶ್ವವಿದ್ಯಾಲಯದವರು ಪೀಡಿತ ಕುಟುಂಬಗಳಿಗೆ, ಅಂದರೆ ಪೀಡಿತ ಕುಟುಂಬದಲ್ಲಿರುವಂತಹ ವಿದ್ಯಾರ್ಥಿಗಳಿಗೆ ಶಿಕ್ಷಣವನ್ನು ನೀಡೋದಕ್ಕೋಸ್ಕರ ಅವರು ಸಹಾಯ ಹಸ್ತವನ್ನು ಮಾಡಿದ್ದಾರೆ. ಇದರ ಜೊತೆಗೆ ಬೇರೆ ಬೇರೆ ರಾಜ್ಯಗಳು ಕೂಡ ಕೇರಳದ ಜೊತೆಗೆ ಸಹಾಯ ಹಸ್ತವನ್ನು ನೀಡುವೆ ಅಂತ ಹೇಳಿದರೆ ಖಂಡಿತವಾಗಲೂ ಕೂಡ ತಪ್ಪಾಗೋದಿಲ್ಲ. ಅದರಲ್ಲಿ ತಮಿಳುನಾಡಿನ ಸರ್ಕಾರ ಪರಿಹಾರ ಕಾರ್ಯಾಚರಣೆಗೋಸ್ಕರ 5 ಕೋಟಿ ರೂಪಾಯಿ ಮೌಲ್ಯದ ಒಂದು ಹಣವನ್ನು ಕೇರಳ ಸರ್ಕಾರಕ್ಕೆ ನೀಡಿದೆ. ಅದರ ಜೊತೆಗೆ ವೈದ್ಯಕೀಯ ಮತ್ತು ರಕ್ಷಣಾ ತಂಡಗಳನ್ನು ಕೂಡ ಕೇರಳಕ್ಕೆ ಕಳಿಸುವಂತಹ ಒಂದು ಕಾರ್ಯವನ್ನು ಈ ಒಂದು ತಮಿಳುನಾಡು ಸರ್ಕಾರ ಮಾಡಿದೆ. ಅದರ ಜೊತೆಗೆ ಕರ್ನಾಟಕ ಸರ್ಕಾರದಿಂದ ಸುಮಾರು 100 ಮನೆಗಳನ್ನು ನಾವು ನಿರ್ಮಿಸಿಕೊಡ್ತೇವೆ ಅಂತ ಹೇಳಿ ಕರ್ನಾಟಕದ ಪ್ರಸ್ತುತ ಮುಖ್ಯಮಂತ್ರಿಯಾಗಿರುವಂತಹ ಸಿದ್ದರಾಮಯ್ಯನವರು ಆಶ್ವಾಸನೆಯನ್ನು ಕೂಡ ನೀಡಿದ್ದಾರೆ. ಅದರ ಜೊತೆಯಲ್ಲಿ ಆಂಧ್ರ ಸರ್ಕಾರದಿಂದ, ಅಂದರೆ ಆಂಧ್ರ ಪ್ರದೇಶದ ಸರ್ಕಾರದಿಂದ ಸುಮಾರು ಸಂತ್ರಸ್ತರ ಕುಟುಂಬಗಳಿಗೆ 10 ಕೋಟಿ ರೂಪಾಯಿ ಮೊತ್ತದ ಒಂದು ದೇಣಿಗೆಯನ್ನು ಕೂಡ ನೀಡಲಾಗಿದೆ. ಇದಿಷ್ಟು ವಯನಾಡಿನ ಭೂಕುಸಿತದ ಕುರಿತಾಗಿ ಒಂದಷ್ಟು ಸಂಕ್ಷಿಪ್ತವಾಗಿರುವಂತಹ ಮಾಹಿತಿ. ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿಯವರೆಗೆ ನಮ್ಮ ವಿಡಿಯೋಗಳನ್ನು ನೋಡ್ತಾ ಇರಿ. ನಮಸ್ಕಾರ.